Bharat ಸರ್ಕಾರ ಕಡೆಯಿಂದ ಅಫಿಡವಿಟ್ ಅನ್ನು ಕೂಡ ಅಟಾರ್ನಿ ಜನರಲ್ ಆಗಿರುವಂಥ ವಿ ವೆಂಕಟರಮಣಿ ಅವರೀಗ ಪ್ರೆಸೆಂಟ್ ಮಾಡಿರುವಂಥದ್ದು. ಸೊ ಆ ಒಂದು ಅಫಿಡವಿಟ್ಟಲ್ಲಿ ಗಮನಿಸುವುದಾದರೆ ನಾವು, ಯಮನ್ ಜೊತೆ ಸರ್ಕಾರ ಮಾತುಕತೆಯನ್ನು ನಡೆಸಿದೆ, ಮರಣದಂಡನೆ ಶಿಕ್ಷೆ ರದ್ದು ಮಾಡಲು ಮನವಿಯನ್ನ ಕೂಡ ಮಾಡಿದೆ. ಗಲ್ಲು ತಡೆಗೆ ಪರಿಹಾರದ ಮಾರ್ಗ ಇದೆ, ಆದರೆ ಬ್ಲಡ್ ಮನಿ ಮಾರ್ಗದ ಮೂಲಕ ಭಾರತ ಸರ್ಕಾರದ ಪ್ರಯತ್ನ ಯಮನ್ನಂತಹ ಸೂಕ್ಷ್ಮ ದೇಶದಲ್ಲಿ ನಮ್ಮದೇ ಆದ ಮಿತಿಗಳಿವೆ. ಈ ವಿಷಯದಲ್ಲಿ ಹೆಚ್ಚೇನು ಮಾಡಲು ಸಾಧ್ಯವಿಲ್ಲ. ರಾಜತಾಂತ್ರಿಕ ಸಂಬಂಧವಿಲ್ಲದ ದೇಶದಲ್ಲಿ ಎಲ್ಲ ರೀತಿಯ ಪ್ರಯತ್ನಗಳು ಮಾಡಿ ಆಗಿದೆ. ಖಾಸಗಿ ಮಟ್ಟದಲ್ಲೂ ಕೂಡ ಕೇಂದ್ರ ಸರ್ಕಾರ ತನ್ನ ಪ್ರಯತ್ನವನ್ನು ನಡೆಸಿದೆ. ಪ್ರಭಾವಿ ಶೇಖ್ ಒಬ್ಬರ ಮೂಲಕ ಸರ್ಕಾರ ಪ್ರಯತ್ನವನ್ನು ನಡೆಸಿದೆ. ಆದರೆ ಗಲ್ಲು ಶಿಕ್ಷೆ ಜಾರಿ ತಡೆಗೆ ಇನ್ನಿಲ್ಲದ ಪ್ರಯತ್ನವನ್ನು ಭಾರತ ಸರ್ಕಾರ ಮಾಡಿದೆ ಅನ್ನುವಂಥದ್ದನ್ನು ಭಾರತ ಸರ್ಕಾರದ ಕಡೆಯಿಂದ ಅಟಾರ್ನಿ ಜನರಲ್ ಆಗಿರುವಂಥ ವಿ ವೆಂಕಟರಮಣಿಯವರು ಅಫಿಡವಿಟನ್ನು ನೀಡಿರುವಂಥದ್ದು. ಅಂದರೆ ಅಲ್ಲಿ ಯಾವುದೇ ಸ್ಥಿರವಾಗಿರುವಂಥ ಸರ್ಕಾರಗಳಿಲ್ಲ, ರಾಜತಾಂತ್ರಿಕ ಸಂಬಂಧವಿಲ್ಲದಂಥ ದೇಶ ಅದು, ಅಲ್ಲಿಯ ಕಾನೂನು ವ್ಯವಸ್ಥೆಗಳೇ ಬೇರೆ, ಅದನ್ನು ನೋಡಿಕೊಳ್ಳುವವರು ಬೇರೆ. ಸೊ ಈ ಸಂದರ್ಭದಲ್ಲಿ ರಾಜತಾಂತ್ರಿಕವಾಗಿ ಎರಡು ದೇಶಗಳ ನಡುವೆ ಮಾತುಕತೆಯನ್ನು ನಡೆಸೋದಕ್ಕೆ ಸಾಧ್ಯವಿಲ್ಲ, ಖಾಸಗಿಯಾಗಿ ಇದನ್ನು ನಡೆಸುವಂಥ ಪ್ರಯತ್ನಗಳನ್ನು ಮಾಡಬಹುದು. ಒಟ್ಟಾರೆಯಾಗಿ ಜುಲೈ 16ರಂದು ಗಲ್ಲು ಶಿಕ್ಷೆ ಆಗುತ್ತೆ ಯಮನ್ನಲ್ಲಿ ಭಾರತ ಮೂಲದ ಕೇರಳದ ಪಾಲಕ್ಕಾಡ್ ಯುವತಿ ನಿಮಿಷಪ್ರಿಯನಿಗೆ ಅನ್ನುವಂಥದ್ದು ಫೈನಲೈಸ್ ಆಗಿತ್ತು. ಬಟ್ ಅದು ಬದಲಾವಣೆ ಆಯಿತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಗಳು ಏನು ಅನ್ನುವಂಥದ್ದನ್ನು ಒನ್ ಬೈ ಒನ್ ಆಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ನಿಮಿಷಪ್ರಿಯರಿಗೆ, ಭಾರತ ಮೂಲದ ನಿಮಿಷಪ್ರಿಯರಿಗೆ ಯಮನ್ನಲ್ಲಿ ಗಲ್ಲು ಶಿಕ್ಷೆ ಆಗೋದಕ್ಕೆ ಕಾರಣ ಏನು, ಆಕೆಗೂ ಯಮನ್ಗೂ ಏನು ಸಂಬಂಧ, ಆ್ಯಂಡ್ ನಿಮಿಷಪ್ರಿಯ ಯಾರು ಅನ್ನುವಂಥದ್ದನ್ನು ಒನ್ ಬೈ ಆಗಿ ನೋಡ್ತಾ ಹೋಗೋದಾದರೆ ಫಸ್ಟ್ ಡೀಟೇಲ್ಸನ್ನು ನೋಡೋಣ. ಸೊ ಯಮನ್ ಪಾಶಕ್ಕೆ ನಿಮಿಷ ಬಲಿಯಾಗೋದಕ್ಕೆ ಕಾರಣ ಏನು? ಕೇರಳದ ಪಾಲಕ್ಕಾಡು ಮೂಲದ ಕೊಲ್ಲಂಕೋಡು ಊರಿನವಳಾಗಿರುವಂಥ ನಿಮಿಷಪ್ರಿಯ 2008ರಲ್ಲಿ ಯಮನ್ಗೆ ಉದ್ಯೋಗಕ್ಕೋಸ್ಕರ ತೆರಳಿರ್ತಾಳೆ. ಸೊ ಅಲ್ಲಿ ಆಕೆ ಮೆಡಿಕಲ್ ಸ್ಟೂಡೆಂಟ್ ಆಗಿರೋ ಕಾರಣಕ್ಕೋಸ್ಕರ ಅಲ್ಲಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸಕ್ಕೆ ಸೇರಿಕೊಂಡಿರ್ತಾಳೆ. 2011ರಲ್ಲಿ ತನ್ನ ಮದುವೆಯ ಬಳಿಕ ಪತಿ ಟಾಮಿಕ್ ಥಾಮಸ್ ಮತ್ತು ಪುತ್ರಿಯ ಜೊತೆ ಯಮನ್ನಲ್ಲಿ ಕೆಲಸವನ್ನು ಮುಂದುವರಿಸ್ತಾಳೆ. ಅಂದರೆ 2008ರಲ್ಲಿ ಆಕೆ ಅಲ್ಲಿ ಕೆಲಸಕ್ಕೆ ಜಾಯ್ನ್ ಆಗಿರ್ತಾಳೆ. ನಂತರ ಕೇರಳಕ್ಕೆ ವಾಪಸ್ ಬರ್ತಾಳೆ. ಕೇರಳಕ್ಕೆ ವಾಪಸ್ ಬಂದ ಬಳಿಕ ಆಕೆ ಟಾಮಿಕ್ ಥಾಮಸ್ ಅನ್ನುವಂತಹ ಕೇರಳ ಮೂಲದ ಟಾಮಿಕ್ ಥಾಮಸ್ ಎಂಬುವತನ ಜೊತೆ ಮದುವೆ ಆಗುತ್ತೆ. ಅದಾದ ಬಳಿಕ ಆಕೆ ವಾಪಸ್ ಯಮನ್ಗೆ ತೆರಳುತ್ತಾಳೆ. ಯಮನ್ಗೆ ತೆರಳಿದ ಬಳಿಕ ಒಂದು ಹೆಣ್ಣು ಮಗು ಜನಿಸುತ್ತೆ. ಸೊ ಇದೇ ರೀತಿಯಾದಂಥ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಆದರೆ ಮುಂದಿನ ಸಮಯದಲ್ಲಿ ಯಮನ್ನ ರಾಜಧಾನಿ ಸಾನಾದಲ್ಲಿ ವೈದ್ಯಕೀಯ ಶುಶ್ರೂಷಕಿಯಾಗಿ ಕೆಲಸವನ್ನು ಮಾಡ್ತಾ ಇರ್ತಾಳೆ ನಿಮಿಷಪ್ರಿಯ.
ಗಂಡ ಖಾಸಗಿ ಕಂಪನಿಯಲ್ಲಿ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಇಬ್ಬರು ಕೂಡ ಸೆಟಲ್ಡ್ ಲೈಫ್ ಆಗಿರುತ್ತೆ ಯಮನ್ನಲ್ಲಿ. ತಕ್ಕ ಮಟ್ಟಿಗೆ ಯಾವುದಕ್ಕೂ ತೊಂದರೆ ಇಲ್ಲದೆ ಒಬ್ಬಾಕೆ ಮಗಳ ಜೊತೆಯಾಗಿ ಗಂಡ ಹೆಂಡತಿ ದುಡಿತಾ ಇದ್ರು ದೂರದ ಊರಾಗಿರುವಂಥ ಯಮನ್ನಲ್ಲಿ. ಬಟ್ ಆಕೆಗೆ 2014ರಲ್ಲಿ ಪತಿ ಮತ್ತು ಮಗಳು ಭಾರತಕ್ಕೆ ವಾಪಸ್ ಬರೋದಕ್ಕೆ ನಿರ್ಧಾರವನ್ನು ಮಾಡ್ತಾರೆ. ಅಂದರೆ ಅಲ್ಲಿರುವಂಥ ವ್ಯವಸ್ಥೆಯಿಂದಾಗಿ ಮತ್ತು ಕೆಲವೊಂದು ಕಾರಣಕ್ಕೋಸ್ಕರ ಮರಳಿ ಭಾರತಕ್ಕೆ ಬರುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ನಿಮಿಷಪ್ರಿಯ ಮಾತ್ರ ಅಲ್ಲೇ ಉಳ್ಕೊಳ್ತಾಳೆ. Because ಆಕೆಗೆ ಒಳ್ಳೆ ಕೆಲಸ ಇರುತ್ತೆ, ಸೆಟಲ್ಡ್ ಆಗಿರ್ತಾಳೆ. ಇಲ್ಲ, ನಾನು ಇಲ್ಲೇ ಕೆಲಸವನ್ನು ಮುಂದುವರಿಸ್ತೀನಿ, ನೀವು ಮತ್ತು ಮಗಳು ಊರಿಗೆ ಹೋಗಿ ಅಲ್ಲೇ ಇರಿ ಅಂತ ಹೇಳಿ ಗಂಡ ಮತ್ತು ಮಗಳನ್ನು ವಾಪಸ್ ಕಳಿಸ್ತಾಳೆ. ಆಕೆ ಅಲ್ಲೇ ಇರ್ತಾಳೆ, ಅಲ್ಲೇ ಉದ್ಯೋಗವನ್ನು ಮುಂದುವರಿಸಿದ್ಲು. ಆದರೆ ಆಕೆಗೂ ಕೂಡ ಇದ್ದಂಥ ಕನಸು ಏನು ಅಂತ ಹೇಳಿದ್ರೆ, ಯಮನ್ನಲ್ಲಿ ಒಂದು ಸ್ವಂತ ಕ್ಲಿನಿಕನ್ನು ಆಕೆ ಶುರು ಮಾಡಬೇಕು ಅನ್ನುವಂಥ ಪ್ಲ್ಯಾನಿಂಗನ್ನು ಇಟ್ಕೊಂಡಿರ್ತಾಳೆ. ಯಮನ್ನಲ್ಲಿ ತಮ್ಮದೇ ಕ್ಲಿನಿಕ್ ಮಾಡುವ ಕನಸಿನೊಂದಿಗೆ ಯಮನ್ ಪ್ರಜೆ ತಲಾಲ್ ಅಬ್ದೋನನ್ನು ಪಾಲುದಾರನಾಗಿ ಮಾಡಿಕೊಂಡಿದ್ಲು ನಿಮಿಷ. ಅಲ್ಲಿ ಕಾನೂನು ಏನು ಅಂತ ಹೇಳಿದರೆ, ಹೊರದೇಶದಿಂದ ಬಂದಂಥ ವ್ಯಕ್ತಿಗಳು ಅಲ್ಲಿ ಯಾವುದೇ ಒಂದು ಉದ್ಯೋಗವನ್ನು ಅಥವಾ ಬಿಸ್ನೆಸ್ಸನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. Because ಅಲ್ಲಿಯ ಸ್ಥಳೀಯವಾಗಿರುವಂಥ ಪ್ರಜೆ ಯಾರಿದ್ದಾರೆ, ಯಮನ್ನ ಪ್ರಜೆ ಯಾರಿದ್ದಾರೆ, ಸೊ ಸ್ಥಳೀಯ ವ್ಯಕ್ತಿಗಳಿಂದ ಮಾತ್ರ ಅದನ್ನು ಸೃಷ್ಟಿ ಮಾಡೋದಕ್ಕೆ, I mean ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡೋದಕ್ಕೆ ಸಾಧ್ಯ, ಸ್ಟಾರ್ಟಪ್ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಅಲ್ಲಿ ಸ್ಥಳೀಯ ಆಗಿರುವಂತಹ ಮತ್ತು ಸ್ಥಳೀಯ ವ್ಯಕ್ತಿ ಆಗಿರುವಂಥ ಮತ್ತು ಯಮನ್ನ ಪ್ರಜೆ ಆಗಿರುವಂತಹ ತಲಾಲ್ ಅಬ್ದೋ ಆತನನ್ನು ಪಾಲುದಾರನನ್ನಾಗಿ ಮಾಡಿಕೊಂಡು ಆತನ ಜೊತೆಗೆ ತನ್ನ ಕನಸಾಗಿತ್ತು ಯಮನ್ನಲ್ಲಿ ಒಂದು ಕ್ಲಿನಿಕನ್ನು ಓಪನ್ ಮಾಡಬೇಕು ಅಂತ ಹೇಳಿ. ಸೊ ಅದನ್ನು ಸಾಬೀತು ಮಾಡ್ತಾಳೆ, ಓಪನ್ ಮಾಡ್ತಾಳೆ. ಸೊ ಆತನ ಸಹಾಯದ ಜೊತೆಯಾಗಿ ಈ ಒಂದು ಪಾಲುದಾರನನ್ನು ನೇಮಕ ಮಾಡಿಕೊಂಡು ನಿಮಿಷಪ್ರಿಯ ಯಮನ್ನಲ್ಲಿ ತನ್ನ ಕನಸಾಗಿರುವಂಥ ಒಂದು ಕ್ಲಿನಿಕನ್ನು ಓಪನ್ ಮಾಡ್ತಾಳೆ. ಅಲ್ಲಿ ಕಾನೂನು ಯಾವುದೇ ಒಂದು ವಿದೇಶಿಗರಿಗೆ ಆ ದೇಶದಲ್ಲಿ ಕ್ಲಿನಿಕ್ ಓಪನ್ ಮಾಡೋದಕ್ಕೆ ಆ ದೇಶದ ಸ್ವತಃ ಆ ದೇಶದ ಪ್ರಜೆಯ ಸಹಯೋಗ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರ ಜೊತೆಯಾಗಿ ಆತನ ಮುಖಾಂತರ ಈ ಒಂದು ಕ್ಲಿನಿಕನ್ನು ಓಪನ್ ಮಾಡಲಾಗುತ್ತೆ. ಆದರೆ ಆಕೆಗೆ ಆ ಕ್ಲಿನಿಕ್ಗೆ ಲೈಸೆನ್ಸ್ ಮತ್ತು ಕಟ್ಟಡದ ವ್ಯವಸ್ಥೆಗಾಗಿ ಸುಮಾರು 6 ಲಕ್ಷ ರಿಯಲ್, ಅಲ್ಲಿಯ 6 ಲಕ್ಷ ರಿಯಲ್ ಹಣವನ್ನು ಕೂಡ ಆಕೆ ಆತನಿಗೆ ನೀಡ್ತಾಳೆ. ಜೊತೆಗೆ ತನ್ನ ಎಲ್ಲ ಡಾಕ್ಯುಮೆಂಟ್ಗಳನ್ನು ಕೂಡ, ಪಾಸ್ಪೋರ್ಟ್ ಸೇರಿದಂತೆ ಎಲ್ಲ ಡಾಕ್ಯುಮೆಂಟ್ಗಳನ್ನು ಕೂಡ ಆತನ ಕೈಗೆ ಹಸ್ತಾಂತರ ಮಾಡ್ತಾಳೆ. ತಲಾಲ್ ಅಬ್ದೋಗೆ ಆಕೆ ನೀಡಿರ್ತಾಳೆ ನಿಮಿಷಪ್ರಿಯ. ಬಟ್ ಇದನ್ನೇ ಮಿಸ್ಯೂಸ್ ಮಾಡಿಕೊಂಡಂಥ ವ್ಯಕ್ತಿ ನಿಮಿಷಪ್ರಿಯ ಜೊತೆ ಮದುವೆ ಆಗಿದೆ ಅಂತ ಹೇಳಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡ್ತಾನೆ ತಲಾಲ್ ಅಬ್ದು ಮೆಹದಿ. ಆಕೆಯ ಜೊತೆಯಾಗಿ ನನಗೆ ಮದುವೆ ಆಗಿದೆ, ನಾನು ಬರೀ ಆಕೆಯ ಬಿಸ್ನೆಸ್ ಪಾರ್ಟ್ನರ್ ಅಲ್ಲ, ಆಕೆಯ ಗಂಡ ಅನ್ನುವಂಥದ್ದನ್ನು, ಜೊತೆಗೆ ಆಕೆಯ ಪಾಸ್ಪೋರ್ಟ್ ಏನಿದೆ ಅದನ್ನು ಕೂಡ ತೆಗೆದಿರ್ತಾನೆ. ಇಂತಹ ದೇಶಗಳಿಗೆ ಹೋದಂಥ ಸಂದರ್ಭದಲ್ಲಿ ವಿದೇಶದಿಂದ ಬಂದಂಥವರಿಗೆ ಪ್ರಮುಖವಾಗಿ ಸವಾಲಾಗುವಂಥದ್ದಿದೆ. ಅಲ್ಲಿ ಯಾವುದೇ ತಾವು ಕೆಲಸಕ್ಕೆ ಸೇರಿಕೊಂಡಂಥ ಸಂದರ್ಭದಲ್ಲಿ ಮೊದಲಿಗೆ ಅವರು ಪಾಸ್ಪೋರ್ಟನ್ನು ತೆಗೆದಿರ್ತಾರೆ. ಒಂದು ವೇಳೆ ಅಲ್ಲಿ ಯಾವುದೇ ಪ್ರಾಬ್ಲಮ್ಗಳು ಆದಂಥ ಸಂದರ್ಭದಲ್ಲಿ ಮರಳಿ ನೀವು ದೇಶಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. Because passport ಅವರು ಹ್ಯಾಂಡ್ ಓವರ್ ಮಾಡಿರ್ತೀರ ಅಥವಾ ಅವರು ತೆಗೆದಿಟ್ಟಿರ್ತಾರೆ. ಇಂತಹ ಪರಿಸ್ಥಿತಿ ನಿಮಿಷಪ್ರಿಯಳಿಗೂ ಕೂಡ ಬಂದಿರುತ್ತೆ. ಪಾಸ್ಪೋರ್ಟ್ ತೆಗೆದಿಟ್ಟಿರ್ತಾನೆ, ಈಕೆಯಿಂದ ಹಣವನ್ನು ಕೂಡ ಪಡ್ಕೊಂಡಿರ್ತಾನೆ. ಆ್ಯಂಡ್ ಬಿಸ್ನೆಸ್ ಸ್ಟಾರ್ಟಪ್ ಮಾಡೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಅದೆಲ್ಲವನ್ನು ಕೂಡ ಆಕೆ ಆತನ ಮೇಲೆ ನಂಬಿಕೆಯನ್ನು ಇರಿಸಿ ಎಲ್ಲವನ್ನು ಕೂಡ ಕೊಟ್ಟಿರ್ತಾನೆ. ಆದರೆ ನಿಮಿಷಪ್ರಿಯ ಜೊತೆ ಮದುವೆ ಎಂದು ನಕಲಿ ದಾಖಲೆಯನ್ನು ಸೃಷ್ಟಿಸಿದ್ದ ತಲಾಲ್ ಅಬ್ದು ಮೆಹದಿ ಆಕೆಯ ಪಾಸ್ಪೋರ್ಟನ್ನು ಕೂಡ ಕಿತ್ಕೊಂಡಿರ್ತಾನೆ. ಜೊತೆಗೆ ಕ್ಲಿನಿಕ್ನಲ್ಲಿ ನನ್ನದು 33% ಪಾಲು ಅಂತ ಹೇಳಿ ತಗಾದೆಯನ್ನು ಕೂಡ ತೆಗಿತಾನೆ. ಬಂದಿರುವಂತಹ ಪ್ರಾಫಿಟಲ್ಲಿ 33% ನನಗೆ ಪಾಲನ್ನು ನೀಡಬೇಕು ಅಂತ ಹೇಳಿ ಆತ ಹಠ ಹಿಡಿತಾನೆ. ಇದೇ ವಿಚಾರವಾಗಿ ಆತ ಸತತವಾಗಿ 3 ವರ್ಷಗಳ ಕಾಲ ನಿಮಿಷಗಳನ್ನು ಗುಲಾಮಗಿರಿಯಂತೆ, ಗುಲಾಮಳಂತೆ ಒತ್ತೆಯಾಳಾಗಿ ಇಟ್ಟುಕೊಂಡಿರ್ತಾನೆ. ಆಕೆಗೆ ಸಂಬಂಧಪಟ್ಟಂತಹ ಹಣಕಾಸಿನ ವಿಚಾರದಲ್ಲೂ ಕೂಡ ಮೂಗು ತೂರಿಸುವಂಥದ್ದು ಮತ್ತು ಆಕೆಯನ್ನು ಒಂದು ಬಂಧನದಲ್ಲಿ ಇಟ್ಟಿರ್ತಾನೆ. ಇದರಿಂದ ನೊಂದಂತಹ ನಿಮಿಷಪ್ರಿಯ ಸಹಿಸಿಕೊಳ್ಳಲಾಗದೆ ಸ್ಥಳೀಯವಾಗಿರುವಂಥ ಅಧಿಕಾರಿಗಳಿಗೆ ಅಥವಾ ಪೊಲೀಸರಿಗೆ ದೂರನ್ನು ನೀಡ್ತಾಳೆ. ಪೊಲೀಸರಿಗೆ ಈ ವಿಚಾರವನ್ನು ತಿಳಿಸಿರ್ತಾಳೆ, ನನಗೆ ಇಂತಿಂಥ ತೊಂದರೆಗಳಾಗಿದೆ ಅಂತ ಹೇಳಿ. ಆ ಸಂದರ್ಭದಲ್ಲಿ ಪೊಲೀಸರು ಕೂಡ ಇದರ ಎನ್ಕ್ವೈರಿಯನ್ನು ಮಾಡ್ತಾರೆ, ಯಮನ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು. ನಿಮಿಷಪ್ರಿಯ ನೀಡಿದಂಥ ದೂರಿಗೆ ಸಂಬಂಧಿಸಿದಂತೆ ಈತನನ್ನು ಕೂಡ ಸ್ಟೇಷನ್ಗೆ ಕರೆಸಿದಂಥ ಸಂದರ್ಭದಲ್ಲಿ ಆತ ಕೆಲವೊಂದು ಡಾಕ್ಯುಮೆಂಟ್ಗಳನ್ನು ಸಬ್ಮಿಟ್ ಮಾಡ್ತಾನೆ. ನಾನು ಆಕೆಗೆ ಯಾವುದೇ ರೀತಿಯಾದಂಥ ಟಾರ್ಚರನ್ನು ಕೊಟ್ಟಿಲ್ಲ, ಯಾವುದೇ ರೀತಿಯಾದಂಥ ದೌರ್ಜನ್ಯವನ್ನು ಮಾಡಿಲ್ಲ, ಆಕೆ ಸುಳ್ಳನ್ನು ಹೇಳ್ತಾ ಇದ್ದಾಳೆ. ಹಾಗೆಯೇ ಬಿಸ್ನೆಸ್ಸಲ್ಲಿ ಪಾಲುದಾರ ಅನ್ನುವಂಥದ್ದು ವಿಚಾರ ಅಲ್ಲ, ನಾನು ಸ್ವತಃ ಆಕೆಯ ಗಂಡ, ಇದಕ್ಕೆ ಡಾಕ್ಯುಮೆಂಟ್ ಇದೆ. ನಿಮಿಷಪ್ರಿಯ ಹೇಗೂ ಕೂಡ ಕೆಲವೊಂದು ಡಾಕ್ಯುಮೆಂಟ್ಗಳನ್ನು ಕೊಟ್ಟಿರ್ತಾರಲ್ವ, ಅದೇ ಡಾಕ್ಯುಮೆಂಟ್ಗಳನ್ನು ಬಳಸಿ ಆತ ನಕಲಿ ಡಾಕ್ಯುಮೆಂಟನ್ನು ಸೃಷ್ಟಿ ಮಾಡಿರ್ತಾನೆ, ತನಗೆ ಮದುವೆ ಆಗಿದೆ ನಿಮಿಷಪ್ರಿಯಳ ಜೊತೆ ಅನ್ನುವಂಥದ್ದನ್ನು. ಆ ಡಾಕ್ಯುಮೆಂಟನ್ನು ಪೊಲೀಸರಿಗೆ ನೀಡ್ತಾನೆ. ಇದನ್ನು ನೋಡಿದಂಥ ಅಧಿಕಾರಿಗಳು ನೀನು ಸುಳ್ಳು ಕೇಸನ್ನು ನೀಡಿದ್ದೀಯಾ ಅನ್ನುವಂಥ ಆರೋಪದ ಮೇಲೆ ಆಕೆಯನ್ನೇ ನೇರವಾಗಿ ಜೈಲಿಗಟ್ತಾರೆ. ಕೆಲವು ತಿಂಗಳುಗಳ ಕಾಲ ಆಕೆಯೂ ಕೂಡ ಜೈಲಲ್ಲೇ ಇರ್ತಾಳೆ. ಆತನ ಕಪಿಮುಷ್ಟಿಯಿಂದ ಪಾರಾಗಲು ಹಲವು ರೀತಿಯಲ್ಲಿ ಆಕೆ ಪ್ರಯತ್ನವನ್ನು ಪಡ್ತಾ ಇರ್ತಾಳೆ. ಬಟ್ 2017ರಲ್ಲಿ ಈತನಿಂದ ಹೇಗಾದರೂ ತನ್ನ ಪಾಸ್ಪೋರ್ಟನ್ನು ಮರಳಿ ಪಡಿಬೇಕು, ಈತನ ಕಪಿಮುಷ್ಟಿಯಿಂದ ತಪ್ಪಿಸಿಕೊಂಡು ಮರಳಿ ತನ್ನ ದೇಶಕ್ಕೆ ಹೋಗಬೇಕು ಅಂತ ಹೇಳಿ ಪ್ಲ್ಯಾನಿಂಗನ್ನು ಮಾಡಿಕೊಂಡಿದ್ದಂಥ ನಿಮಿಷಪ್ರಿಯ ಆತನಿಗೆ ಒಂದು ಮತ್ತು ಬರುವಂತಹ ಇಂಜೆಕ್ಷನನ್ನು ಇಂಜೆಕ್ಟ್ ಮಾಡ್ತಾಳೆ. Because ಆತನಿಂದ ಪಾಸ್ಪೋರ್ಟನ್ನು ಮರಳಿ ಪಡೆಯಬೇಕು ಅನ್ನುವಂಥ ಒಂದು ಉದ್ದೇಶದಿಂದ.
ಸೊ ಆ ಒಂದು ಕಾರಣಕ್ಕೋಸ್ಕರ ಸ್ಥಳೀಯವಾಗಿ ಇದ್ದಂಥ ಒಬ್ಬ ಆಕೆ ಮಹಿಳೆ, ಆಕೆ ಹೆಸರು ಹನಾನ್. ಸೊ ಆಕೆಯನ್ನು ಜೊತೆ ಸೇರಿಕೊಂಡು ಆಕೆಯ ಸಹಾಯದಿಂದ ಈತನಿಗೆ ನಿದ್ದೆ ಬರುವಂಥ ಅಥವಾ ಮತ್ತು ಬರುವಂತಹ ಇಂಜೆಕ್ಷನನ್ನು ಇಂಜೆಕ್ಟ್ ಮಾಡ್ತಾಳೆ. ಬಟ್ ಆ ಇಂಜೆಕ್ಷನ್ ಓವರ್ ಡೋಸ್ ಆಗಿ ಆತ ಅಲ್ಲೇ ಸ್ಥಳದಲ್ಲಿ ಸಾವನ್ನಪ್ತಾನೆ. ಇಷ್ಟಕ್ಕೆ ಮುಗಿದಿದ್ರೆ ಏನಾಗ್ತಾ ಇರಲಿಲ್ವೋ ಏನೋ ಗೊತ್ತಿಲ್ಲ. ಬಟ್ ನಿಮಿಷಪ್ರಿಯ ಮತ್ತು ಆ ಹನಾನ್ ಅನ್ನುವಂಥ ಮಹಿಳೆಯ ಜೊತೆ ಸೇರಿಕೊಂಡು ಇನ್ನೊಂದು ಕೆಲಸಕ್ಕೆ ಮುಂದಾಗ್ತಾಳೆ. ಓವರ್ ಡೋಸಿಂದ ಸತ್ತಿರುವಂತಹ ಆ ವ್ಯಕ್ತಿಯನ್ನು ರೂಮ್ನ ಒಳಗಡೆ ತುಂಡು ತುಂಡಾಗಿ ಕತ್ತರಿಸಿ ಪ್ಲಾಸ್ಟಿಕ್ ಕವರ್ನಲ್ಲಿ ತುಂಬಿಸಿ ಅವರ ಬಿಲ್ಡಿಂಗ್ನ ಮೇಲ್ಗಡೆ ಇದ್ದಂತಹ ಟೆರೆಸ್ನಲ್ಲಿದ್ದಂತಹ ನೀರಿನ ಟ್ಯಾಂಕ್ನ ಒಳಗಡೆ ಆ ಪ್ಲಾಸ್ಟಿಕ್ ಕವರನ್ನು ಹಾಕಿಬಿಡ್ತಾಳೆ. ಹಲವು ದಿವಸಗಳು ಕಳೆದ ಬಳಿಕ ಅದು ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಿಷಪ್ರಿಯಳು ಕೂಡ ಆ ಒಂದು ಫ್ಲ್ಯಾಟ್ನಿಂದ ಎಸ್ಕೇಪ್ ಆಗಿರ್ತಾಳೆ, ಬೇರೆ ಕಡೆಗೆ ಸ್ಥಳ ತಲೆಮರೆಸಿಕೊಂಡಿರ್ತಾಳೆ. ಬಟ್ ಈ ಘಟನೆ ನಡೆದಂಥದ್ದು ಪೊಲೀಸರಿಗೆ ಗುಮಾನಿಗೆ ಬಂದಂತಹ ಸಂದರ್ಭದಲ್ಲಿ ಇದೇ ವ್ಯಕ್ತಿ, ಇಂಥದ್ದೇ ವ್ಯಕ್ತಿ ಅನ್ನುವಂಥದ್ದು ಗೊತ್ತಾಗುತ್ತೆ. ಆ್ಯಂಡ್ ಮೊದಲೇ ಸ್ಟೇಷನಲ್ಲೂ ಕೂಡ ಕಂಪ್ಲೇಂಟ್ಗಳಾಗಿರುತ್ತೆ, ಈಕೆ ಹೆಂಡತಿ ಈ ಥರ ಅಂತ ಹೇಳಿ. ಆ್ಯಂಡ್ ಇದೇ ವಿಚಾರವಾಗಿ ತನಿಖೆಯನ್ನು ಪ್ರಾರಂಭಿಸಿದಂತಹ ಅಧಿಕಾರಿಗಳು ಆಕೆಯ ಬಂಧನವನ್ನು ಮಾಡ್ತಾರೆ. ಬಟ್ ಬಂಧನ ಆದ ಬಳಿಕ, ಕೊಲೆ ಬಳಿಕ ಮೃತದೇಹದ ಮಾಹಿತಿಯನ್ನು ಕಲೆ ಹಾಕಿದಂಥ ಪೊಲೀಸರು 2020ರಲ್ಲಿ ಆಕೆಗೆ ಮರಣದಂಡನೆಯನ್ನು ಪ್ರಕಟಿಸ್ತಾರೆ. 2017ರಲ್ಲಿ ಈಕೆಯ ಬಂಧನ ಆಗಿರುವಂಥದ್ದು, ಆ ಘಟನೆ ನಡೆದಿರುವಂಥದ್ದು 2017ರಲ್ಲಿ. ಬಟ್ ಇದರ ಪ್ರಕರಣವನ್ನು ತನಿಖೆ ಮಾಡಿದಂಥ ಅಲ್ಲಿಯ ನ್ಯಾಯಾಲಯ ಆಕೆಯ ಜೊತೆ ಇದ್ದಂಥ ಹನಾನ್ ಏನಿದ್ದಾಳೆ ಮಹಿಳೆ, ಆಕೆಗೆ ಜೀವಾವಧಿ ಶಿಕ್ಷೆಯನ್ನು ನೀಡುತ್ತೆ. ಅಂದರೆ ಆಕೆ ಹೇಳ್ತಾಳೆ, ನನಗೂ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ, ನಾನು ನಿಮಿಷಪ್ರಿಯಳ ಜೊತೆಗೆ ಈ ಕೆಲಸದಲ್ಲಿ ಸೇರಿಕೊಂಡಿರುವಂಥದ್ದು ಮಾತ್ರ, ನನಗೂ ಈ ಪ್ರಕರಣಕ್ಕೆ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತ ಹೇಳಿ. ಬಟ್ ಅಲ್ಲಿಯ ನ್ಯಾಯಾಲಯ ಆಕೆಗೆ ಜೀವಾವಧಿ ಶಿಕ್ಷೆಯನ್ನು ನೀಡುತ್ತೆ. ಬಟ್ ನಿಮಿಷಪ್ರಿಯಳಿಗೆ 2020ರಲ್ಲಿ ಮರಣದಂಡನೆಯನ್ನು ಪ್ರಕಟ ಮಾಡುತ್ತೆ ಅಲ್ಲಿಯ ನ್ಯಾಯಾಲಯ. ಮತ್ತು 2023ರಲ್ಲಿ ಮರಣದಂಡನೆಯನ್ನು ಎತ್ತಿ ಹಿಡಿಯುತ್ತೆ ಅಲ್ಲಿನ ಹೌತಿ ನ್ಯಾಯಾಂಗ ಮಂಡಳಿ, ಅಂದರೆ ಅಲ್ಲಿಯ ಸುಪ್ರೀಂ. ಅದು ಮೊದಲಿಗೆ ನೀಡಿದಂತಹ ತೀರ್ಪನ್ನು ಪ್ರಶ್ನಿಸಿ, ಅದರ ಹೈಕೋರ್ಟಲ್ಲಿ ನೀಡಿದಂಥ ತೀರ್ಪನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ನಾವು ಯಾವ ಥರ ಹೋಗ್ತೀವಿ, ಅದೇ ಥರ ಅಲ್ಲಿಯ ಸುಪ್ರೀಂ ಆಗಿದ್ದಂತಹ ಹೌತಿ ನ್ಯಾಯಾಲಯ ಮಂಡಳಿ ಈ ಪ್ರಕರಣವನ್ನು ಎತ್ತಿ ಹಿಡಿಯುತ್ತೆ. ಆಕೆಗೆ ಮರಣದಂಡನೆ ಆಗಬೇಕು ಅನ್ನುವಂಥದ್ದನ್ನು ಡಿಕ್ಲೇರ್ ಮಾಡುತ್ತೆ 2023ರಲ್ಲಿ. ಸೊ ಇದಾದ ಬಳಿಕ ಆ ತೀರ್ಪು ನೀಡುತ್ತೆ 2025ರ ಜುಲೈ 16ಕ್ಕೆ ಈಕೆಗೆ ಗಲ್ಲು ಶಿಕ್ಷೆ ನಿಗದಿಯಾಗಬೇಕು ಅನ್ನುವಂಥದ್ದು. ಸೊ ಇದು ಇಷ್ಟು ಅಲ್ಲಿ ಆಗಿರುವಂತಹ ಘಟನೆ. ಆಕೆಗೆ 2025 ಅಂದರೆ ಮೊನ್ನೆಯ ದಿವಸ ಸಾರಿ, ನಿನ್ನೆಯ ದಿವಸ ಜುಲೈ 16ರಂದು ಆಕೆಗೆ ಗಲ್ಲು ಶಿಕ್ಷೆ ಆಗಬೇಕಾಗಿತ್ತು ನಿನ್ನೆ. ಬಟ್ ಅದು ನಡೆಯಲಿಲ್ಲ. ಕಾರಣ ಏನು ಅಂತ ಹೇಳಿದರೆ, ಭಾರತದಿಂದಲೂ ಕೂಡ ರಾಜತಾಂತ್ರಿಕವಾಗಿ ವ್ಯವಸ್ಥೆಗಳು ಆಗದಿದ್ದರೂ ಕೂಡ ಕೆಲವೊಂದು ರೀತಿಯಲ್ಲಿ ಪ್ರಯತ್ನಗಳನ್ನು ಪಡಲಾಯಿತು ಆಕೆಗೆ ಆಗುವಂಥ ಗಲ್ಲು ಶಿಕ್ಷೆಯನ್ನು ತಪ್ಪಿಸಬೇಕು ಅಂತ ಹೇಳಿ. ಸೊ ಯಮನ್ನಲ್ಲಿ ಯಾವುದೇ ಒಂದು ಸ್ಥಿರವಾದಂಥ ಸರ್ಕಾರ ಇರಲಿಲ್ಲ. ಪ್ರಮುಖವಾಗಿ ಗಮನಿಸ್ತಾ ಹೋದರೆ ಆಗಲೂ ಕೂಡ ಹೇಳಿದೆ, ಯಮನ್ ಅನ್ನುವಂಥ ರಾಷ್ಟ್ರದಲ್ಲಿ ಸ್ಥಿರವಾದಂಥ ಸರ್ಕಾರ ಇರಲಿಲ್ಲ. ಬಟ್ ಹೌತಿ ಆಡಳಿತದಿಂದ ಹೌತಿ ನ್ಯಾಯಾಂಗ ಮಂಡಳಿ 2025 ಜುಲೈ 16ರಂದು ಆಕೆಗೆ ಮರಣದಂಡನೆಯನ್ನು ವಿಧಿಸಿತ್ತು. ಬಟ್ ಮಧ್ಯಪ್ರಾಚ್ಯದ ದೇಶಗಳಲ್ಲಿ ಶರಿಯತ್ ಕಾನೂನು ಇರೋದ್ರಿಂದ ಅಲ್ಲಿಯ ಕಾನೂನು ಏನು ಹೇಳುತ್ತೆ ಅಂತ ಹೇಳಿದರೆ, ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿ ಕೊಲೆಯಾಗಲ್ಪಟ್ಟಿದ್ದರೆ ಆತನಿಗೆ ಕಾನೂನಾತ್ಮಕವಾಗಿ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿದ್ದರೆ ಆ ಗಲ್ಲು ಶಿಕ್ಷೆಯಿಂದ ಆತನಿಗೆ ಪಾರಾಗೋದಕ್ಕೆ ಬ್ಲಡ್ ಮನಿ ಅನ್ನುವಂಥ ಒಂದು ಆಪ್ಷನ್ ಇದೆ. ಬ್ಲಡ್ ಮನಿ ಏನು ಅಂತ ಹೇಳಿದರೆ, ಕೊಲೆ ಮಾಡಿರುವಂತಹ ವ್ಯಕ್ತಿ ಕೊಲೆಯಾಗಿರುವಂತಹ ವ್ಯಕ್ತಿಯ ಕುಟುಂಬಕ್ಕೆ ಒಂದು ಪತ್ರದ ಮುಖಾಂತರ ರಿಕ್ವೆಸ್ಟನ್ನು ಮಾಡಿಕೊಂಡು, ನನ್ನಿಂದ ಕೊಲೆಯಾಗಿರುವಂಥ ವ್ಯಕ್ತಿಯ ಪರಿಹಾರವಾಗಿ ಇಂತಿಷ್ಟು ಹಣವನ್ನು ನಾನು ಕೊಡೋದಕ್ಕೆ ಸಿದ್ಧನಿದ್ದೇನೆ, ಈ ವಿಚಾರ ತಮಗೆ ಒಪ್ಪಿಗೆಯಾದರೆ ಒಂದು ಸಹಿ ಹಾಕಿ ನನ್ನ ತಪ್ಪನ್ನು ಕ್ಷಮೆಯನ್ನು ನೀಡಿ ಅನ್ನುವಂತಹ ಒಂದು ಬೇಡಿಕೆಯನ್ನು ಇಡಬಹುದು. ಇದೊಂದು ಬ್ಲಡ್ ಮನಿ, ದೊಡ್ಡ ಮೊತ್ತದ ಮೌಲ್ಯವೂ ಕೂಡ ಆಗಿರುತ್ತೆ ಅಲ್ಲಿ. ಅಂದರೆ ಆ ಕಾನೂನನ್ನು ನಾವು ಗಮನಿಸ್ತಾ ಹೋದರೆ ಮಧ್ಯಪ್ರಾಚ್ಯದಲ್ಲಿ ಶರಿಯತ್ತಲ್ಲಿ ಇರುವಂಥ ಕಾನೂನು, ಆ ಕಾನೂನಿಗೆ ದಿಯಾತ್ ಅಂತ ಹೇಳ್ತಾರೆ, ಬ್ಲಡ್ ಮನಿ ಅಥವಾ ದಿಯಾತ್ ಅಂತ ಹೇಳಿ ಕುರಾನಲ್ಲಿ ಉಲ್ಲೇಖ ಇರುವಂಥದ್ದು ಆ ಕಾನೂನಿಗೆ. ಮೊದಲಿನಿಂದಲೂ ಕೂಡ ಇದು ಇಸ್ಲಾಂ ಧರ್ಮ ಹುಟ್ಟುವುದಕ್ಕಿಂತ ಮೊದಲಿನಿಂದಲೂ ಕೂಡ ಈ ಒಂದು ಕಾನೂನು ಪದ್ಧತಿಯಲ್ಲಿ ಇರುವಂಥದ್ದು. ಒಂಥರ ಈ ಹಣ ಇರುವವರಿಗೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಬಹುದಾ ಅನ್ನುವಂಥ ರೀತಿಯಲ್ಲೂ ಕೂಡ ಆಲೋಚನೆಯನ್ನು ಮಾಡ್ಬೋದು, ಇಲ್ಲ ಅಂತಲ್ಲ. ಬಟ್ ಆ ಕಾನೂನಿನ ಪ್ರಕಾರವಾಗಿ ನಿಮಿಷ ಸಲುವಾಗಿ ಮಹದಿ ಕುಟುಂಬಕ್ಕೆ ಭಾರತೀಯ ಮೌಲ್ಯದ ಪ್ರಕಾರ ಸುಮಾರು 8.5 ಕೋಟಿ ರೂಪಾಯಿಯಷ್ಟು ಬ್ಲಡ್ ಮನಿಯನ್ನು ನೀಡಲು ಚಿಂತನೆಯನ್ನು ಕೂಡ ನಡೆಸಲಾಗಿತ್ತು ಮೊನ್ನೆಯಿಂದ. ಅಂದರೆ ಒಂದು ಆಪ್ಷನ್ ಇತ್ತು. ಸೊ ಅದಕ್ಕೆ ಅಲ್ಲಿಯ ನ್ಯಾಯಾಲಯ ಕೂಡ ಓಕೆ, ಮಾತುಕತೆಯನ್ನು ನಡೆಸಿ ಬ್ಲಡ್ ಮನಿಯನ್ನು ನೀಡಿ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡುವುದಾದರೆ ಮಾಡಿಕೊಳ್ಳಬಹುದು ಅಂತ ಹೇಳಿ. ಸೊ ಹಾಗಾಗಿ ಭಾರತದ ಗ್ರ್ಯಾಂಡ್ ಮುಫ್ತಿ ಶೇಖ್ ಅಬುಬಕರ್ ಮೂಲಕ, ಕೇರಳ ಮೂಲದ ಗ್ರ್ಯಾಂಡ್ ಮುಫ್ತಿ ಶೇಖ್ ಅಬುಬಕರ್ ಇವರ ಮೂಲಕ ಯಮನ್ನ ಧರ್ಮಗುರು ಮತ್ತು ಪ್ರಭಾವಿ ಶೇಖ್ಗಳ ಮೂಲಕ ಸಂಧಾನ ಕಾರ್ಯವನ್ನು ಕೂಡ ನಡೆಸಲಾಗಿತ್ತು. ಆಕೆಗೆ ನೀಡಿರುವಂತಹ ಮರಣದಂಡನೆ ಅಥವಾ ಗಲ್ಲು ಶಿಕ್ಷೆಯನ್ನು ತಪ್ಪಿಸಿಕೊಳ್ಳುವುದಕ್ಕೆ. ಬಟ್ ಭಾರತದ ಧರ್ಮಗುರುಗಳು ಮತ್ತು ಯಮನ್ನ ಧರ್ಮಗುರುಗಳು ನಡೆಸಿದಂತಹ ಮಾತುಕತೆಗಳು ಅಥವಾ ಸಂಧಾನಗಳು ಯಾವುದು ಕೂಡ ವರ್ಕೌಟ್ ಆಗಿರಲಿಲ್ಲ. Because ಪ್ರತಿಕಾರ ಬೇಕು, ಬೇರೇನೂ ಬೇಡ. ತಲಾಲ್ ಮಹದಿಯವರ ಕುಟುಂಬ ಪರಿಹಾರಕ್ಕಾಗಿ ನೀಡಲಾದಂಥ ಬ್ಲಡ್ ಮನಿ ಪ್ರಸ್ತಾಪವನ್ನು ಈಗ ತಿರಸ್ಕರಿಸಿರುವಂಥದ್ದು. 8.6 ಕೋಟಿ ಅಲ್ಲ, ಅದಕ್ಕಿಂತ ಹೆಚ್ಚು ಕೊಡುವುದಾದರೂ ಕೂಡ ಅದು ನಮಗೆ ಬೇಕಾಗಿಲ್ಲ. ನಮಗೆ ಇದಕ್ಕೆ ಸಲುವಾಗಿ ಪ್ರತಿಕಾರಗಳು ಬೇಕು. ಬ್ಲಡ್ ಮನಿಯನ್ನು ನಾವು ಅಕ್ಸೆಪ್ಟ್ ಮಾಡಿಕೊಳ್ಳುವುದಿಲ್ಲ. ನನ್ನ ತಮ್ಮನ ಮೇಲೆ ದೌರ್ಜನ್ಯದ ಆರೋಪಗಳು ಸುಳ್ಳು ಎಂದಿದೆ ಈಗ ಕುಟುಂಬ, ಅಂದರೆ ಆತನ ಮೃತ ಆಗಿರುವಂಥವನ ಅಣ್ಣ ಹೇಳಿರುವಂಥದ್ದು. ಆಕೆಯ ಕೃತ್ಯ ಅಮಾನುಷವಾಗಿದ್ದು ಗಲ್ಲು ಶಿಕ್ಷೆಯೊಂದೇ ತಮಗೆ ಬೇಕಾದಂತಹ ನ್ಯಾಯ ಅಂತ ಹೇಳಿ ಮೃತನ ಸಹೋದರ ಅಬ್ದುಲ್ ಫತಾ ಮೆಹದಿ ನಿರ್ಣಯದಿಂದ ಈಗ ನಿಮಿಷಾಳನ್ನು ರಕ್ಷಿಸುವ ಪ್ರಯತ್ನಗಳು ಮತ್ತಷ್ಟು ಸಂಕೀರ್ಣಗೊಂಡಿರುವಂಥದ್ದು. ಅಲ್ಲಿಯ ಕಾನೂನಿನ ಪ್ರಕಾರ ಬ್ಲಡ್ ಮನಿಯನ್ನು ನೀಡೋದ್ರ ಜೊತೆಯಾಗಿ ಇಂತಹ ಈ ಗಲ್ಲು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವಂತಹ ಸಾಧ್ಯತೆಗಳಿತ್ತು. ಅಂದರೆ ಅವರ ಕುಟುಂಬದವರು ಒಪ್ಪಿದರೆ ಮಾತ್ರ ಲೀಗಲ್ ಆಗಿದ್ದು, ಇದು ಅಲ್ಲಿ ಲೀಗಲ್ ಆಗಿ ನಡೆಯುವಂಥದ್ದು. ಭಾರತದಲ್ಲಿ ಇಂತಹ ಕಾನೂನಿಲ್ಲ. ಲೀಗಲ್ ಆಗಿರಲಿ ಅನ್ಲೀಗಲ್ ಆಗಿರಲಿ ಇಂಥ ಆಪ್ಷನ್ ಇಲ್ಲ ಭಾರತದಲ್ಲಿ. ಬಟ್ ಯಮನ್ನಲ್ಲಿ ಇದು ಲೀಗಲ್ ಆಗಿರುವಂಥ ಒಂದು ಕಾನೂನು. ಬ್ಲಡ್ ಮನಿಯನ್ನು ನೀಡ್ಬೋದು. ಅಂದರೆ ನೀವು ಯಾರನ್ನಾದರೆ ಕೊಲೆ ಮಾಡಿದರೆ ನಿಮಗೆ ನೀಡಿದಂಥ ಶಿಕ್ಷೆಯನ್ನು ತಪ್ಪಿಸಿಕೊಳ್ಳೋದಕ್ಕೆ ಆ ಕುಟುಂಬಕ್ಕೆ ನೀವು ಹಣವನ್ನು ನೀಡುವಂಥದ್ರ ಜೊತೆಗೆ ಅವರು ಒಪ್ಪಿಕೊಳ್ಬೇಕು. ಓಕೆ, ಆ ಹಣವನ್ನು ಪಡೆದುಕೊಂಡು ನಾವು ಕ್ಷಮೆಯನ್ನು ನೀಡ್ತೀವಿ, ಪರಿಹಾರವನ್ನು ಪಡೆದುಕೊಂಡು ಕ್ಷಮೆಯನ್ನು ನೀಡ್ತೀವಿ ಅನ್ನುವಂಥದ್ದನ್ನು ಅವರು ಒಪ್ಪಿಕೊಳ್ಬೇಕು. ಬಟ್ ಈ ಕೇಸಲ್ಲಿ ಅದಾಗಿಲ್ಲ. ಮೃತನ ಸಹೋದರ ಆಗಿರುವಂತಹ ಅಬ್ದುಲ್ ಫತಾ ಮೆಹದಿ, ಮೃತನ ಸಹೋದರ, ಆತ ಹೇಳೋ ಪ್ರಕಾರ ತಲಾಲ್ ವಿರುದ್ಧ ದೌರ್ಜನ್ಯ ಸುಲಿಗೆ ಆರೋಪಗಳು ಸುಳ್ಳಾಗಿದೆ. ಅದೆಲ್ಲವೂ ಸುಳ್ಳು ಆರೋಪ. ನನ್ನ ತಮ್ಮ ಆಕೆಯ ಮೇಲೆ ದೌರ್ಜನ್ಯವನ್ನ ಮಾಡಿಲ್ಲ, ಆಕೆಯನ್ನ ಸುಲಿಗೆಯೂ ಕೂಡ ಮಾಡಿಲ್ಲ, ಇದೆಲ್ಲವೂ ಕೂಡ ಸುಳ್ಳು ಆರೋಪ. ಜೊತೆಗೆ ತಲಾಲ್ ಕೊಲೆ ಮಾಡಿದಂತಹ ನಿಮಿಷಾಗಿ ಗಲ್ಲು ಶಿಕ್ಷೆಯಾಗಲೇಬೇಕು. ನಿಮಿಷ ಪ್ರಿಯಳ ಕೃತ್ಯ ಅಮಾನುಷ ಮತ್ತು ಕ್ಷಮಿಸಲಾಗದಂಥದ್ದು. ನಡೆಯುತ್ತಿರುವ ಮಧ್ಯಸ್ಥಿಕೆ ಸಮನ್ವಯ ಪ್ರಯತ್ನ ಹೊಸದಲ್ಲ, ಇದಕ್ಕಿಂತ ಮೊದಲು ಕೂಡ ಹಲವು ರೀತಿಯಲ್ಲಿ ನಡೆದಿದೆ. ಬಟ್ ನಮ್ಮ ಬೇಡಿಕೆ ಸ್ಪಷ್ಟವಾಗಿದೆ, ಪ್ರತಿಕಾರ ಬೇಕು, ಬೇರೇನೂ ಬೇಡ. ಮರಣದಂಡನೆ ಮುಂದೂಡಿದ್ದನ್ನು ನಾವು ನಿರೀಕ್ಷಿಸಿರಲಿಲ್ಲ. ರಕ್ತವನ್ನು ಖರೀದಿಸಲು ಸಾಧ್ಯವಿಲ್ಲ, ಅಂದರೆ ಬ್ಲಡ್ ಮನಿಯನ್ನು ಖರೀದಿಸಲು ಸಾಧ್ಯವಿಲ್ಲ. ನ್ಯಾಯ ಮರೆಯಲು ಕೂಡ ಸಾಧ್ಯವಿಲ್ಲ. ಯಾವುದೇ ಒತ್ತಡವು ನಮ್ಮನ್ನು ಅಲುಗಾಡಿಸಲು ಕೂಡ ಸಾಧ್ಯವಿಲ್ಲ. ಎಷ್ಟೇ ದೂರದ ಹಾದಿಯಾದರೂ ಪ್ರತಿಕಾರ ಆಗೇ ತೀರಬೇಕು, ಅಲ್ಲಿಯ ತನಕ ನಾವು ಕಾಯುತ್ತೇವೆ ಅಂತ ಹೇಳಿ ಮೃತನ ಸಹೋದರ ಆಗಿರುವಂತಹ ಅಬ್ದುಲ್ ಫತಾ ಮೆಹದಿ ಈ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು. ಬ್ಲಡ್ ಮನಿಯನ್ನು ಕೂಡ ತಿರಸ್ಕಾರ ಮಾಡಿರುವಂಥದ್ದು. ಒಂದು ಕಡೆ ಸರ್ಕಾರದ ಮುಖಾಂತರವೂ ಕೂಡ ಆಕೆಗೆ ಒದಗಿರುವಂತಹ ಮರಣದಂಡನೆಯನ್ನು ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಖಾಸಗಿಯಾಗಿ ಅಂದರೆ ಭಾರತ ಮೂಲದ ಕೆಲವೊಂದು ಧರ್ಮಗುರುಗಳ ಮುಖಾಂತರ, ಅಲ್ಲಿಯ ಧರ್ಮಗುರುಗಳು ಮತ್ತು ಅಲ್ಲಿಯ ಪ್ರಮುಖ ಶೇಖ್ಗಳನ್ನು ಮಾತನಾಡಿಸುವ ಮುಖಾಂತರ ಅವರ ಮೂಲಕ ಅಲ್ಲಿಯ ಸರ್ಕಾರವನ್ನು ಅಥವಾ ಅಲ್ಲಿಯ ನ್ಯಾಯಾಂಗವನ್ನು ರಿಕ್ವೆಸ್ಟ್ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿತ್ತು ಮತ್ತು ಕುಟುಂಬವನ್ನು ಓಲೈಸುವಂಥ ಪ್ರಯತ್ನವನ್ನು ಮಾಡಿತ್ತು. ಬಟ್ ಇದು ಈಗ ಯಾವುದು ಕೂಡ ವರ್ಕೌಟ್ಗಳಾಗ್ತಾ ಇಲ್ಲ. ಭಾರತದ ಸುಪ್ರೀಂ ಕೋರ್ಟಲ್ಲೂ ಕೂಡ ಈ ಕೇಸಸ್ ಇದೆ. ಬಟ್ ಭಾರತದ ಸುಪ್ರೀಂ ಕೋರ್ಟ್ ಈಗ ಸ್ಪಷ್ಟವಾಗಿ ಹೇಳಿರುವಂಥದ್ದು, ಅದನ್ನು ಕೂಡ ನಾವು ಗಮನಿಸೋದಾದರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಹೆಚ್ಚೇನು ಮಾಡಲು ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ತನ್ನ ಅಸಹಾಯಕತೆಯನ್ನು ಹೇಳಿದೆ ಭಾರತ. Because the reason, ಇದು ಈ ದೇಶದ ಒಳಗಿನ ವಿಚಾರವಾದರೆ ಸುಪ್ರೀಂ ಕೋರ್ಟ್ ಅದನ್ನು ಮಧ್ಯಸ್ಥಿಕೆ ವಹಿಸಿಕೊಳ್ಳಬಹುದಿತ್ತು. ಬಟ್ ಇದು ದೇಶವಲ್ಲದ, ದೇಶದ ಗಡಿಗೆ ಆಚೆಗೆ ನಡೆದಿರುವಂಥ ವಿಚಾರ. ಆಕೆಯ ಮೇಲೆ ಆರೋಪ ಈಗ ಸಾಬೀತಾಗಿದೆ, ಆಕೆ ಕೊಂದಿದ್ದಾಳೆ ಅನ್ನುವಂಥ ಆರೋಪ ಸಾಬೀತಾಗಿದೆ. ಸಾಬೀತಾದ ಬಳಿಕ ಆಕೆಗೆ ಗಲ್ಲು ಶಿಕ್ಷೆಯನ್ನು ನೀಡಲಾಗಿರುವಂಥದ್ದು. ಸೊ ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಲ್ಲು ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಅಲ್ಲಿಯ ನ್ಯಾಯಾಲಯ, ಅಲ್ಲಿಯ ಸುಪ್ರೀಂ ನೀಡಿರುವಂಥದ್ದು. ಜೊತೆಗೆ ಬ್ಲಡ್ ಮನಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಟುಂಬ ತಿರಸ್ಕಾರ ಮಾಡಿರೋದ್ರಿಂದ ಇನ್ನು ಮುಂದಿನ ಹಂತದವರೆಗೆ ಜುಲೈ 16ಕ್ಕೆ ಆಕೆಗೆ ಮರಣದಂಡನೆ ಆಗಬೇಕಾಗಿತ್ತು. ಬಟ್ ಭಾರತ ಸರ್ಕಾರ ಮತ್ತು ಖಾಸಗಿಯ ಮಧ್ಯಸ್ಥಿಕೆಯಿಂದಾಗಿ ಅದನ್ನು ಮುಂದೂಡಲಾಗಿದೆ ಮುಂದಿನ ಆದೇಶದವರೆಗೂ ಅಂತ ಹೇಳಿ. ಆ ಆದೇಶ ಯಾವಾಗ ಬೇಕಾದರೂ ಕೂಡ ಬರಬಹುದು, ಯಾವಾಗ ಕೂಡ ಬೇಕಾದರೂ ಬರಬಹುದು. ಅಂದರೆ ಏನಾದರೂ ಈಗ ಮೃತನ ಕುಟುಂಬಸ್ಥರು, ಮೃತ ಆಗಿರುವಂತಹ ತಲಾಲ್ ಅಬ್ದೋ ಏನಿದ್ದಾನೆ, ತಲಾಲ್ ಅಬ್ದೋ ಮಹದಿ, ಆತನ ಮನೆಯವರು ಏನಾದರೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆಯನ್ನು ನಡೆಸಿ ನನ್ನ ಮಗನಿಗಾಗಿರುವಂತಹ ಅನ್ಯಾಯಕ್ಕೆ ನ್ಯಾಯವನ್ನು ಒದಗಿಸಿಕೊಡಿ ಅತಿ ಶೀಘ್ರದಲ್ಲಿ ಅಂತ ಹೇಳಿ ಒತ್ತಡವನ್ನು ಹಾಕಿದರೆ, ಹೇಗೂ ಮರಣದಂಡನೆಯನ್ನು ಸುಪ್ರೀಂ ಆದೇಶವನ್ನು ನೀಡಿದೆ, ಬಟ್ ಇನ್ಯಾವುದೋ ದೇಶಗಳು ಮಧ್ಯಸ್ಥಿಕೆ ವಹಿಸಿಕೊಳ್ತಾ ಇದೆ ಅಂತ ಹೇಳಿ ಈ ಒಂದು ಪ್ರಕರಣವನ್ನು ಮುಂದೂಡುವಂಥದ್ದು ಸರಿಯಲ್ಲ ಅಂತ ಹೇಳಿ ಆತನ ಕುಟುಂಬಸ್ಥರು ಮತ್ತೊಮ್ಮೆ ಅರ್ಜಿಯನ್ನು ಏನಾದರೂ ಸಲ್ಲಿಸಿದರೆ ಆ ಅರ್ಜಿಯ ಮರುದಿವಸ ಬೇಕಾದರೂ ನಿಮಿಷ ಪ್ರಿಯಳಿಗೆ ಮರಣದಂಡನೆ ಆಗುವಂಥ ಸಾಧ್ಯತೆ ಇದೆ. ಅಥವಾ ಒಂದು ವೇಳೆ ಇಲ್ಲ, ಮುಂದಿನ ಆದೇಶದವರೆಗೂ ಅಂತ ಹೇಳಿದರೆ, ಅಂದರೆ ಮುಂದಿನ ಆದೇಶದವರೆಗೂ ಒಂದು 2 ತಿಂಗಳು ಆಗ್ಬೋದು, 2 ವರ್ಷವೂ ಆಗಬಹುದು. ಬಟ್ ಭಾರತದ ರಿಕ್ವೆಸ್ಟ್ ಇದ್ದಂಥದ್ದು ಮರಣದಂಡನೆ ಶಿಕ್ಷೆಯಿಂದ ಒಂದು ಪಾರು ಮಾಡಿ, ಆಕೆಗೆ ಜೀವಾವಧಿ ಶಿಕ್ಷೆಯನ್ನು ನೀಡಿದರೂ ಓಕೆ, ಎಷ್ಟು ಸಮಯಗಳ ಕಾಲ ಆಕೆಗೆ ಜೈಲು ಶಿಕ್ಷೆ ಇದೆ, ಆ ಶಿಕ್ಷೆ ಆದ ಬಳಿಕ ಆಕೆಯನ್ನು ಭಾರತಕ್ಕೆ ಕಳಿಸಿದರೂ ಸಾಕು, ಈಗಲೇ ಕಳಿಸುವಂಥದ್ದು ಬೇಡ. ಬಟ್ ಬ್ಲಡ್ ಮನಿಯನ್ನು ನೀಡಿದರೆ ಮೋಸ್ಟ್ ಆಫ್ ದೆಮ್ ಆಕೆಯನ್ನು ಇವತ್ತು ಅವರೇನಾದರೂ ಒಪ್ಪಿಗೆಯನ್ನು ಸೂಚಿಸಿ ನಾಳೆ ಏನಾದರೂ ಬ್ಲಡ್ ಮನಿಯನ್ನು ಅವರಿಗೆ ಪ್ರೊವೈಡ್ ಮಾಡಿದರೆ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ.